ಇದೇ ನೋಡಿ ಸೂರಗುಪ್ಪೆ. ಇವತ್ತು ಕಬಡ್ಡಿ ಇದೆ, ಬನ್ನಿ.
ಫೈನಲ್ ಮ್ಯಾಚ್ ವೀಕ್ಷಿಸಿ. ಹಾಗೆ Mouna creation ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಪ್ರಸ್ತುತ ಮೊದಲ ದಾಳಿಯ ಜವಾಬ್ದಾರಿಯಲ್ಲಿ ಗಿರೀಶ.
ಸ್ವಂತಕದ ಮೂಲಕ ಖಾತೆ ಆರಂಭಗೊಂಡಿದೆ. ದಾಳಿಯಲ್ಲಿ ಸಂಕಿರಣ.
ವೇಗದ ದಾಳಿಗಾರ. ಈ ಬಾರಿ ದಾಳಿಯಲ್ಲಿ ವಾಸು. ತುಳಸಿ ತಂಡದ ಪ್ರಮುಖ ದಾಳಿಗಾರ. ಮಲ್ನಾಡ್ ಫ್ರೆಂಡ್ಸ್ ಅಂಕಣದಲ್ಲಿ. ಎರಡು ಶೂನ್ಯದಲ್ಲಿ ಪಂದ್ಯ.
ಎರಡು ಶೂನ್ಯದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಡರ್ ಔಟ್ ಎಂದು ಘೋಷಣೆ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು ಮೂರು ಶೂನ್ಯದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ತಂಡದ ಸಂಖ್ಯೆ ಇಪ್ಪತ್ತೇಳರ ಗಿರೀಶ್ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಅಂಕ ಸಂಖ್ಯೆ ಹತ್ತರ ಆಟಗಾರ.
ದಾಳಿಯಲ್ಲಿ ಅರುಣ.
ಈ ಪಂದ್ಯಾಕೂಟದಲ್ಲಿ ಬೆಸ್ಟ್ ಆಲ್ರೌಂಡರ್ ಹಾಗೂ ಬೆಸ್ಟ್ ರೈಡರ್ ಹಾಗೂ ಬೆಸ್ಟ್ ಕ್ಯಾಚರ್ ಅವಾರ್ಡ್ ಕೂಡ ನಿಮಗಾಗಿ ಸಿಗಲಿದೆ. ಯಾವ ಆಟಗಾರನಿಗೆ ಸೇರ್ತದೆ ಅಂತ ಕಾದು ನೋಡಬೇಕಾಗಿದೆ. ಈ ವರ್ಷದ Shri Bhairaveshwara trophy twenty twenty five ಈ ವರ್ಷದ ಚಾಂಪಿಯನ್ ತಂಡ ಯಾವ ತಂಡ ಅಂತ ಕಾದು ನೋಡಬೇಕಾಗಿದೆ. ಮತ್ತೆ ದಾಳಿಯಲ್ಲಿ ಅದು ಸಂಖ್ಯೆ ಹತ್ತರ ಆಟಗಾರ ಸೆವೆನ್ ಒನ್. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಒಂದಡ one plus two three point all in team. Eleven one, ಹನ್ನೊಂದು ಒಂದರಲ್ಲಿ ಹತ್ತು ಅಂಕದ ಭಾರಿ ಮುನ್ನಡೆ. ಅದ್ಭುತವಾದ ಟ್ಯಾಕಲ್, ಮತ್ತೆ ಮತ್ತೆ ಮತ್ತೊಂದು ಅಂಕದ ಮೂಲಕ ಹನ್ನೆರಡು ಒಂದರಲ್ಲಿ.
ಹನ್ನೊಂದು ಒಂದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮತ್ತ ದಾಳಿಯಲ್ಲಿ ಅಂಕ ಸಂಖ್ಯೆ ಇಪ್ಪತ್ತೇಳರ ಗಿರೀಶ್. ಹದಿಮೂರು ಒಂದು. ಮತ್ತೊಂದು ಅಂಕದ ಮೂಲಕ ಎರಡು ಹದಿಮೂರರಲ್ಲಿ thirty two. Jersey number seven Vasu.
ಇವ್ರದ್ದು ತುಳಸಿ, ಶ್ರೀ ತುಳಸಿ ಇದು, ತುಳಸಿ ಟೆಂಪಲ್, ಶ್ರೀ ತುಳಸಿ.
ಹದಿನೈದು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಕುಣೃತಿಯ ಧೈರ್ಯ ಮಾಡಿ.
ಎರಡು ಸಂಖ್ಯೆ ಹನ್ನೊಂದರ ಆಟಗಾರ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೆ ಮತ್ತೆ ಟ್ಯಾಕಲ್ಗಳು, ಭರ್ಜರಿ ಟ್ಯಾಕಲ್ಗಳು ಕೂಡ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು ಹದಿನಾರು ಎರಡು. ಹದಿನಾರು ಎರಡು, ಹದಿನಾರು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮತ್ತೆ ನಾಲ್ಕು ಜನ ಆಟಗಾರರ ನಡುವೆ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಹದಿನಾರು ಮೂರು, sixteen three in favour of Shri Tulasi. ಮತ್ತು ದಾಳಿಯಲ್ಲಿ ನಾಲ್ಕು ಹದಿನಾರರಲ್ಲಿ ಫೋರ್ ಸಿಕ್ಸ್ಟೀನ್, ಸಾರಿ ಐದು ಹದಿನಾರು. ಭರ್ಜರಿ ಟ್ಯಾಕಲ್ ಆಗ್ತಾ ಇದೆ ನೋಡಿ. ಈ ಪಂದ್ಯವನ್ನು ನೋಡುತ್ತಾ ನೋಡುತ್ತಾ ನಮ್ಮ ಮಾರಿಕಾಂಬ ಶಾಮಿಯಾನದ ಲೈಟ್ಗಳು ಬರ್ನ್ ಆಗಿದೆ. ಫೈನಲ್ ಪಂದ್ಯ ನೋಡುತ್ತಾ ನೋಡುತ್ತಾ ಲೈಟ್ಗಳು ಬರ್ನ್ ಆಗಿದೆ. ಎಂತ ವಿಚಿತ್ರ! ಮತ್ತೆ ಸುಬಳಕಲವಾಗಿದೆ. ಈಗ ಟೂ ಪಾಯಿಂಟ್ಸ್. ತಂಡದ ಅಂಕಗಳು ಎಂಟು ಹದಿನಾರರಲ್ಲಿ ಎಂಟು ಅಂಕದ ಭಾರಿ ಮುನ್ನಡೆ.
ಎಂಟು ಹದಿನಾರಲ್ಲಿ ಏಟ್ ಸಿಕ್ಸ್ಟೀನ್. ಈ ಪಂದ್ಯಾವಳಿಗೆ ಇಲ್ಲಿಯ ತನಕ ನಮಗೆ ಸಹಕರಿಸಿದ ತೀರ್ಪುಗಾರರಿಗೆ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಸರ್. ವಾಸುವಿನ ಬಂಧನವಾಗಿದೆ. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಟ್ಯಾಕಲ್ ಪಾಯಿಂಟ್. ಹನ್ನೊಂದು ಹದಿನೇಳು, ಹದಿನೇಳು ಹನ್ನೊಂದು ಇನ್ ಫೇವರ್ ಆಫ್ ಶ್ರೀ ತುಳಸಿ ಹದಿನೇಳು, ಮಲೆನಾಡು ಫ್ರೆಂಡ್ಸ್ ಹನ್ನೊಂದರಲ್ಲಿ ಆರು ಅಂಕದ ಮುನ್ನಡೆ. ಹದಿನೇಳು ಹದಿನೇಳು ಹನ್ನೊಂದರಲ್ಲಿ ಲೆವೆನ್ ಸೆವೆಂಟೀನ್. ಹನ್ನೆರಡು ಹದಿನೇಳರಲ್ಲಿ ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ ಮಿನಿಟ್ಸ್, ನೂರ ಇಪ್ಪತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಹದಿನೇಳು ಹನ್ನೆರಡು, ಐದು ಅಂಕದ ಮುನ್ನಡೆ ಶ್ರೀ ತುಳಸಿ. ಹದಿನೇಳು ಹನ್ನೆರಡು, ಹದಿನೇಳು ಪನ್ನೆರಡು. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಹದಿನೆಂಟು ಹನ್ನೆರಡರಲ್ಲಿ. ಮತ್ತೊಂದು ಅಂಕದ ಸೇರ್ಪಡೆ ಹದಿಮೂರು ಹದಿನೆಂಟು, ಐದು ಅಂಕದ ಭಾರಿ ಮುನ್ನಡೆ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಲಾಸ್ಟ್ ಒನ್ ಮಿನಿಟ್. ಹದಿನೆಂಟು ಹದಿಮೂರು. ಮತ್ತೆ ಈ ಪಂದ್ಯದಲ್ಲಿ ಒಂದೇ ಒಂದು ಮಿಸ್ಟೇಕ್ ಮಾಡಿಕೊಂಡರೆ ಮೂರು ಸಾವಿರ ಲಾಸ್ ಆಗ್ತದೆ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್. ಈಗಾಗಲೇ ಸಹಕರಿಸಿದ ಎಲ್ಲರಿಗೂ ಕೂಡ ಶುಭವಾಗಲಿ, ಶುಭ ದಿನ. ಭಕ್ತಿ ದೇವರಿಗೆ, ಪ್ರೀತಿ ಪ್ರೀತಿಸಿದವಳಿಗೆ, ಉಸಿರು ನನ್ನ ಹೆತ್ತ ತಾಯಿಗೆ, ಈ ನನ್ನ ಧ್ವನಿ ನನ್ನ ಅಭಿಮಾನದ ಅಭಿಮಾನಿಗಳಿಗೆ. Thank you.